ಆ, ಇವತ್ತು ಏನು ಮುಳಬಾಗಿಲು ತಾಲೂಕಿನ ಕೊತ್ತೂರು S C S T Morarji Desai ವಸತಿ ಶಾಲೆಯ ವಿದ್ಯಾರ್ಥಿಗಳು ಶೈಕ್ಷಣಿಕ ಪ್ರವಾಸಕ್ಕೆ ಅಂತೇಳಿ ಹೋಗಿ ಮುರುಡೇಶ್ವರದಲ್ಲಿ ಇವತ್ತು ಆ, ಏನು ಅಲ್ಲಿ ನೀರಿಗೆ ಸಿಲುಕಿ ನಾಲ್ಕು ಜನ ಮ- ವಿದ್ಯಾರ್ಥಿನಿಯರು ಆ, ಸಾವನ್ನಪ್ಪಿದ್ದಾರೆ ಎನ್ನುವಂಥ ದುರ್ಘಟನೆ ನಡೆದಿದೆ. ಈ ದುರ್ಘಟನೆಗೆ ಸಂಬಂಧಪಟ್ಟಂಗೆ ಇವತ್ತು ನಾವೆಲ್ಲ ಮುಳಬಾಗಿಲು ತಾಲೂಕಿನ ಜನಪರವಾದಂತಹ ಸಂಘಟನೆಗಳು ಮತ್ತು ಈ ವಸತಿ ಶಾಲೆಯಲ್ಲಿ ಆ, ಮಕ್ಕಳನ್ನು ಓದಿಸ್ತಾ ಇರುವಂಥ ಪೋಷಕರು ಸೇರಿಕೊಂಡು ಇವತ್ತು ನಾವು ಇವತ್ತು ಇಲ್ಲೆಲ್ಲ ಕೂಡ ಸೇರ್ಕೊಂಡಿದ್ದೀವಿ. ಪ್ರಮುಖವಾಗಿ ಈ ಒಂದು ಘಟನೆ ನಡೆದಿರುವಂಥದ್ದು ಇಲ್ಲಿನ ವಸತಿ ಶಾಲೆಯ ಪ್ರಾಂಶುಪಾಲರಾದಂಥ ಶಶಿಕಲಾರವರ ದಿವ್ಯ ನಿರ್ಲಕ್ಷ್ಯವೇ ಇದಕ್ಕೆ ನೇರವಾದಂಥ ಕಾರಣ. ಯಾಕೆ ಅಂತಂದ್ರೆ ನಾವು ಈ ಮೊದಲು ಕೂಡ ಎರಡು ಮೂರು ವರ್ಷಗಳಿಂದ ಈ ಶಾಲೆ ಹತ್ರ ಬಂದು ಹಲವಾರು ಸಂದರ್ಭಗಳಲ್ಲಿ ಮಕ್ಕಳ ಒಂದು ಕಾಳಜಿಗೆ ಸಂಬಂಧಪಟ್ಟಂಗೆ ಹಲವಾರು ಸಂದರ್ಭಗಳಲ್ಲಿ ನಾವು ಅವರಿಗೆ ಕೆಲವು ಸೂಚನೆಗಳನ್ನ, ಎಚ್ಚರಿಕೆಗಳನ್ನು ಕೊಟ್ಟಿದ್ವಿ ಮತ್ತು ಅವರ ಮೇಲಧಿಕಾರಿಗಳು ಕೂಡ ನಾವು ದೂರುಗಳನ್ನು ಕೂಡ ಕೊಟ್ಟಿದ್ವಿ. ಅವ್ರು ಯಾವುದೇ ರೀತಿಯಂತ ತಮ್ಮ ವರ್ತನೆಯಲ್ಲಿ ಅವರು ಬದಲಾವಣೆಗಳನ್ನ ಮಾಡಿಕೊಂಡಿಲ್ಲ. ಅವ್ರು ಇದೇ ರೀತಿಯಂತ ಮುಂದುವರೆದಂತ ಈ ಸಂದರ್ಭದಲ್ಲಿನೇ ಕೂಡ ಈ ತರ ದುರ್ಘಟನೆ ನಡೆದಿರುವಂತದ್ದು. ಅವರು ಕೇವಲ ಹಣ ಮಾಡುವಂಥದ್ದು, ಇಲ್ಲಿ ದುಡ್ಡು ಮಾಡುವಂಥದ್ದು ಬಿಟ್ರೆ ಇಲ್ಲಿ ಮಕ್ಕಳಿಗಿನ್ನ ಸೇಫ್ಟಿಯಾಗಿ ನೋಡ್ಕೊಳ್ಳುವಂತ ಯಾವುದೇ ಪ್ರಿಕಾಷನರೀಸ್ ಅನ್ನ ತಗೊಂಡಿಲ್ಲ. ಇಲಾಖೆಯಿಂದ ಒಂದಷ್ಟು ದುಡ್ಡು ಬಂದಿದೆ, ಪ್ರವಾಸ ಹೋಗ್ಬೇಕು, ಆ ದುಡ್ಡನ್ನು ಖರ್ಚು ಮಾಡ್ಕೋಬೇಕು ಅನ್ನುವಂಥದ್ದು ಬಿಟ್ರೆ ಮಕ್ಕಳನ್ನ ರಕ್ಷಣೆ ಮಾಡುವಂತ ನಿಟ್ಟಿನಲ್ಲಿ ಅವರು ಸಂಪೂರ್ಣವಾಗಿ ವಿಫಲ ಆಗಿರೋದ್ರಿಂದನೇ ಇವತ್ತು ನಾಲ್ಕು ಜನ ವಿದ್ಯಾರ್ಥಿನಿಯರು ಈ ವಸತಿ ಶಾಲೆ ಹೆಣ್ಣುಮಕ್ಕಳು ಇವತ್ತು ಆ, ಸಾವನ್ನಪ್ಪಿರುವಂಥದ್ದು. ಆದ್ರಿಂದ ನಾವು ಜನಪರ ಸಂಘಟನೆಗಳು ಮತ್ತು ಪೋಷಕರ ಸಂಘಟನೆಗಳಿಂದ ನಾವು ಇವತ್ತು ಒತ್ತಾಯವನ್ನು ಮಾಡ್ತಾ ಇದೀವಿ ಸರ್ಕಾರಕ್ಕೆ. ಕೇವಲ ಮಕ್ಕಳ ಬಾಡಿಗಳನ್ನು ಕೊಟ್ಟು ಕಳಿಸಿ ಇದೇನು ನಾವು ಮಾಡ್ತೀವಿ, ಕ್ರಮ ಕೈಗೊಳ್ತೀವಿ ಅಂತೇಳಿ ಕಣ್ಣೊರೆಸೋ ತಂತ್ರ ಮಾಡಿದೀವಿ ಅಂದ್ರೆ ಖಂಡಿತವಾಗ್ಲೂ ಇದನ್ನು ಬಿಡುವಂತ ಪ್ರಶ್ನೆ ಇಲ್ಲ. ನಾವು ಇವತ್ತು ಡಿಮ್ಯಾಂಡ್ ಅನ್ನು ಮಾಡ್ತಾ ಇದೀವಿ, ಮೃತಪಟ್ಟಿರುವಂತ ಪ್ರತಿಯೊಂದು ಬಾಲಕಿಯ ಕುಟುಂಬಕ್ಕೆ ಕನಿಷ್ಠ ಇಪ್ಪತ್ತೈದು ಲಕ್ಷ ಪರಿಹಾರ ಧನವನ್ನ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಪ್ರವಾಸೋದ್ಯಮ ಇಲಾಖೆ ಮತ್ತು ಇವತ್ತೇನು ವಸತಿ ಶಿಕ್ಷಣ ಸಂಸ್ಥೆಗಳ ಒಂದು ಸಂಘ ಇದೆ ಅದರಿಂದ ಆಗಿರ್ಬೋದು ಮತ್ತು ನಿರ್ಲಕ್ಷ್ಯ ವಹಿಸಿರುವಂತ ಈ ಏನು ಶಶಿಕಲಾ ಅಂತಿದ್ದಾರೆ ಅವರುಗಳಿಂದ ವಸೂಲಿ ಮಾಡಿ ಕನಿಷ್ಠ ಇಪ್ಪತ್ತೈದು ಲಕ್ಷ ಪ್ರತಿ ಹೆಣ್ಣು ಮಗುವಿನ ಕುಟುಂಬಕ್ಕೆ ಕೂಡ ಕೊಡಬೇಕು ಅಂತ ನಾವು ಪ್ರ- ಮೊದಲ ಡಿಮ್ಯಾಂಡ್ ಅನ್ನು ಮಾಡ್ತಾ ಇದೀವಿ. ಇನ್ನು ಎರಡನೇ ಡಿಮ್ಯಾಂಡು ಏನು, ಇದರಲ್ಲಿ ನಿರ್ಲಕ್ಷ್ಯ ವಹಿಸಿರುವಂತ ವಸತಿ ಶಿಕ್ಷಣ ಸಂಸ್ಥೆಯ ಈ ಒಂದು ವಸತಿ ಶಾಲೆ ಪ್ರಾಂಶುಪಾಲ ಅಂತ ಶಶಿಕಲಾರವರು ಬಾರಿ ಬಾರಿ ಅವರು ನೆಗ್ಲಿಜೆನ್ಸಿ ಇದೆ ಮತ್ತು ಅವರು ಇಲ್ಲಿ ಹಲವಾರು ರೀತಿಯಂತ ಭ್ರಷ್ಟಾಚಾರ ಹಗರಣಗಳು ಅವ್ರ ಮೇಲೆ ಈಗಾಗಲೇ ಕೂಡ ಇರೋದ್ರಿಂದ ಅವರನ್ನ ಈ ಕೂಡಲೇ ಅವರು ಹುದ್ದೆಯಿಂದನೇ ಕೂಡ ಅವ್ರನ್ನ ಡಿಸ್ಮಿಸ್ ಮಾಡಬೇಕು. ಅಮಾನತ್ ಮಾಡೋದು, ಆರು ತಿಂಗಳ ನಂತರ ಮತ್ತೆ ಅವ್ರನ್ನ ಕರ್ಕೊ ಬರೋದು, ಇದನ್ನ ಯಾವ್ದಾದ್ರು ಮಾಡಿದೀವಿ ಅಂದ್ರೆ ಖಂಡಿತವಾಗ್ಲೂ ಜನಪರ ಸಂಘಟನೆಗಳು ನಾವು ಪೋಷಕರು ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಸಿದ್ಧರಿಲ್ಲ. ಅವರನ್ನ ಈ ಹುದ್ದೆಯಲ್ಲೇ ಇರ್ಲಿಕ್ಕೆ ಅವರು ಅನ್ಲೈಕ್ ಇರೋದರೆ ಆ ಕಾರಣದಿಂದ ಅವ್ರನ್ನ ಡಿಸ್ಮಿಸ್ ಮಾಡಬೇಕು ಅನ್ನುವಂಥದ್ದು ನಾವು ಎರಡನೇ ಡಿಮ್ಯಾಂಡ್ ಅನ್ನು ಮಾಡ್ತಾ ಇದೀವಿ. ಇನ್ನ ಇಲ್ಲಿ ತೀರ್ಕೊಂಡಿರುವಂತ ನಾಲ್ಕು ಜನ ಏನು ವಿದ್ಯಾರ್ಥಿನಿಯರು ಅವರೆಲ್ಲರೂ ಕೂಡ ಇವತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ದಲಿತ ಸಮುದಾಯದ ವಿದ್ಯಾರ್ಥಿನಿಯರಾಗಿರೋದ್ರಿಂದ ಅವರ ಕುಟುಂಬಗಳು ಕೂಲಿ ನಾಲಿ ಮಾಡಿ ಇವತ್ತು ಮಕ್ಕಳನ್ನು ಓದಿಸ್ತಾ ಇದ್ದಾರೆ, ಅವರ ಮೇಲೆ ಕನಸುಗಳನ್ನು ಕಟ್ಕೊಂಡಿದ್ದಾರೆ. ಆ ಮೂಲಕ ನಮಗೆ ಆ ಮಕ್ಕಳು ಓದಿ ದೊಡ್ಡವರಾದ ಮೇಲೆ ಅವ್ರು ಯಾವ್ದಾದ್ರು ಹುದ್ದೆಗಳಿಗೆ ಹೋದಾಗ ನಮ್ಮ ಕುಟುಂಬಗಳು ಆರ್ಥಿಕವಾಗಿ ನಾವು ಸಬಲರಾಗ್ಬೋದು ಅನ್ನೋ ಕನಸುಗಳನ್ನ ಕಟ್ಕೊಂಡು ಅವರು ಶಿಕ್ಷಣ ಕಳಿಸಿದ್ದು. ಆದ್ರೆ ಇವರ ನೆಗ್ಲಿಜೆನ್ಸ್ ಇಂದ ಆ ಮಕ್ಕಳು ಇವತ್ತು ಪ್ರಾಣ ಕಳ್ಕೊಂಡು ಆ ಕುಟುಂಬಗಳು ಇವತ್ತು ಅನಾಥವಾಗಿದ್ದಾವೆ. ಅದರಿಂದ ಈ ನಾವು ಇವತ್ತು ಡಿಮ್ಯಾಂಡ್ ಅನ್ನು ಮಾಡ್ತಾ ಇದೀವಿ, ಆ ಕುಟುಂಬಗಳಿಗೆ ಕನಿಷ್ಠ ಸಮಾಜ ಕಲ್ಯಾಣ ಇಲಾಖೆ, ತಾಲೂಕು ಆಡಳಿತ, ಜಿಲ್ಲಾಡಳಿತಗಳಿಂದ ಎರಡು ಎಕರೆ ಸರ್ಕಾರಿ ಮಂಜೂರು ಭೂಮಿಯನ್ನ ಮಂಜೂರು ಮಾಡಬೇಕು ಅನ್ನುವಂಥ ಡಿಮ್ಯಾಂಡ್ ಅನ್ನ ನಾವು ಇಡ್ತಾ ಇದೀವಿ. ಅದ್ರ ಜೊತೆಗೆ ಆ ಮಕ್ಕಳೇ ಇದ್ದಿದ್ರೆ ನಾಳೆ ಬೆಳಿಗ್ಗೆ ಓದಿ ಒಂದು ಉದ್ಯೋಗ ತಗೊಂಡು ಆ ಕುಟುಂಬಗಳಿಗೆ ಆಸರೆ ಆಗ್ತಾ ಇದ್ರು. ಆದ್ರೆ ಮಕ್ಕಳನ್ನು ಕಳ್ಕೊಂಡಿರೋಂತ ಆ ಕುಟುಂಬಗಳಿಗೆ, ಆ ಕುಟುಂಬದ ಯಾರಾದ್ರೂ ಸದಸ್ಯರಿಗೆ ಕನಿಷ್ಠ ಸಮಾಜ ಕಲ್ಯಾಣ ಇಲಾಖೆನೋ ಅಥವಾ ಸರ್ಕಾರದಿಂದ ಅವರಿಗೆ ಕನಿಷ್ಠ ಒಂದು ಸರ್ಕಾರಿ ಉದ್ಯೋಗವನ್ನು ಕೊಡುವಂತ ಕೆಲಸ ಆಗಬೇಕು. ಈ ನಾಲ್ಕು ಡಿಮ್ಯಾಂಡ್ಗಳನ್ನ ಏನಾದರೂ ಸರ್ಕಾರ ಈಡೇರಿಸಿದಂತ ಪಕ್ಷದಲ್ಲಿ ನಾವು ಖಂಡಿತವಾಗ್ಲೂ ಕೂಡ ಈ ಹೋರಾಟವನ್ನು ಕೈ ಬಿಡೋ ಪ್ರಶ್ನೆ ಇಲ್ಲ. ಜನಪರ ಸಂಘಟನೆಗಳು ಮತ್ತು ಇಲ್ಲಿ ಪೋಷಕರು ನಾವೆಲ್ಲರೂ ಕೂಡ ಸೇರ್ಕೊಂಡು ಈ ಹೋರಾಟವನ್ನು ಮುಂದಕ್ಕೆ ತಗೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ನಾವು ಎಚ್ಚರಿಕೆಯನ್ನು ನಾವು ಇವತ್ತು ಕೊಡ್ತಾ ಇದೀವಿ.